ಈ ಸ್ಟಿಕ್ಕರನ್ನು ಅಂಟಿಸಿದ ಮೇಲೆ ಇವಾಗಲೇ ಜಾತಿ ಗಣತಿಯನ್ನು ಕೂಡ ಶಿಕ್ಷಕರು ಆರಂಭ ಮಾಡಿದ್ದಾರೆ. ಪ್ರತಿ ಮನೆ ಮನೆಗೂ ಕೂಡ ತೆರಳುವ ಮುಖಾಂತರ ನಿಮ್ಮ ಹತ್ತಿರದಲ್ಲಿರುವಂಥ ಶಿಕ್ಷಕರು ಜಾತಿ ಗಣತಿಯನ್ನು ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಇವಾಗಲೇ ಸಾಕಷ್ಟು ಕಡೆ ಆರಂಭವೂ ಕೂಡ ಆಗಿದೆ. ಸಾಕಷ್ಟು ಶಿಕ್ಷಕರು ಬಂದು ತಮ್ಮ ಒಂದು ಮಾಹಿತಿಯನ್ನು ಪಡಿತಾ ಇದ್ದಾರೆ. ನಿಮ್ಮ ಕಡೆಯೂ ಕೂಡ ಇವಾಗ ಸಮೀಕ್ಷೆ ಅನ್ನುವಂಥದ್ದು ಪ್ರಾರಂಭವಾಗಿದ್ದರೆ ತಪ್ಪದೆಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಶಿಕ್ಷಕರು ಮನೆಗೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಮಾಹಿತಿಯನ್ನು ಕೇಳ್ತಾರೆ. ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರಾಗಿರ್ಬೋದು, ಜೊತೆಗೆ ಪ್ರತಿಯೊಂದು ಮಾಹಿತಿಯನ್ನು ಕೇಳ್ತಾರೆ. ಆ ಒಂದು ಮಾಹಿತಿಯನ್ನು ಪಡೆದುಕೊಂಡು ಈ ಒಂದು ಜಾತಿ ಗಣತಿಯನ್ನು ಇವಾಗ ಪ್ರತಿ ಶಿಕ್ಷಕರು ಪಡಿತಾ ಇದ್ದಾರೆ. ಒಂದು ಸಮೀಕ್ಷೆಯನ್ನು ನಡೆಸುವ ಮುಖಾಂತರ ಸರ್ಕಾರಕ್ಕೆ ಈ ಒಂದು ಮಾಹಿತಿಯನ್ನು ಒದಗಿಸಲು ಸರ್ಕಾರವು ಇವಾಗಲೇ ಶಿಕ್ಷಕರನ್ನು ನೇಮಕ ಮಾಡಿರುವಂಥದ್ದು. ಅವರಿಗೆ ಉನ್ನತವಾದ ಒಂದು ವೇತನವನ್ನು ಕೂಡ ಇದಕ್ಕೆ ನೀಡ್ತಾ ಇದೆ. ಪ್ರತಿ ಮನೆಗೆ ಇಷ್ಟಿಷ್ಟು ಹಣವನ್ನು ಕೂಡ ಶಿಕ್ಷಕರಿಗೆ ಒದಗಿಸಲಾಗ್ತಾ ಇದೆ. ಆ ಮೂಲಕ ಇವಾಗ ಜಾತಿ ಗಣತಿಯನ್ನು ಸಮೀಕ್ಷೆಯನ್ನು ನಡೆಸಲು ಶಿಕ್ಷಕರಿಗೆ ಒಂದು ಮಾಹಿತಿಯನ್ನು ನೀಡಿರುವಂಥ ಸರ್ಕಾರ ಪ್ರತಿ ಶಿಕ್ಷಕರು ಕೂಡ ಮನೆ ಮನೆಗೆ ತೆರಳುವ ಮುಖಾಂತರ ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಗೂ ಕೂಡ ಇವಾಗಲೇ ಸಮೀಕ್ಷೆ ಅನ್ನುವಂಥದ್ದು ನಡೆಸಿದ್ರೆ ಏನೆಲ್ಲ ಕೇಳಿದ್ರು, ನೀವು ಏನೆಲ್ಲ ಮಾಹಿತಿಯನ್ನು ನೀಡಿದ್ದೀರಿ, ತಪ್ಪದೆ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಬಂದಿಲ್ಲ ಅಂತಂದರೆ ವೇಟ್ ಮಾಡಿ, ಆದಷ್ಟು ಬೇಗ ನಿಮ್ಮ ಮನೆಗೂ ಕೂಡ ಶಿಕ್ಷಕರು ಭೇಟಿ ನೀಡ್ತಾರೆ, ಪ್ರತಿಯೊಂದು ಮಾಹಿತಿಯನ್ನು ಪಡಿತಾರೆ ಅಂತಲೇ ಹೇಳ್ಬೋದು. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.